ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ವೀಡಿಯೋ ಶುರು ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಯಾರ್ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಕ್ಯಾರೆಟ್ ಹಾಕೋಣ ಬರ್ಡ್ಸ್ಗಳಿಗೆಲ್ಲ. ನೋಡಿ ಫ್ರೆಂಡ್ಸ್, ಕ್ಯಾರೆಟ್ ಹಾಕೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡ್ಬಿಟ್ರು ಕ್ಯಾರೆಟ್ ಹಾಕಿ ನೋಡಿ ಹೆಂಗೆ ಆಡ್ತಾರೆ ಅಂದ್ರೆ ಈಗ ಹಂಗೆ ನೋಡ್ತಾ ಇರಿ ಫ್ರೆಂಡ್ಸ್, ಯಾವ ಥರ ಆಡ್ತಾರೆ ಅಂತವ. ತಡ್ರಿ ಫ್ರೆಂಡ್ಸ್, ಪ್ಲೇಟ್ಗಳು ತಗೊಳ್ಳೋಣ ಮೊದಲು. ಪ್ಲೇಟಲ್ಲಿ ಹಿಂದಕ್ಕೆ ಇಟ್ಟಿರ್ತೀವಿ, ತಗೊಂಡು ನೋಡಿಲ್ಲ ಹೆಂಗೆ ಆಡ್ತಾರೆ ಅಂದ್ರೆ ಕೇಜ್ ಹತ್ರ. ನೋಡಿ ಬರ್ತಾವ್ರ ನೋಡಿ, ಹತ್ತತ್ರಕ್ಕೆ ಹೆಂಗೆ ಹೆಂಗೆ ಬರ್ತಾವ್ರ ಈಗ ನೋಡಿ. ನೋಡ್ಬಿಟ್ರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕ್ಯಾರೆಟ್ಗಳು ಇರ್ತಾವಲ್ಲ, ನೀವು ಸಾಫ್ಟ್ ಫುಡ್ಗಳು ಯಾವ್ಯಾವ ಯೂಸ್ ಮಾಡ್ತಾರೆ ಡೈಲಿ ಅಂತ ಸಾಫ್ಟ್ ಫುಡ್ಗಳಿಗೆ ಸಿರಪ್ಗಳು ಹಾಕಿ ನೋಡಿ. ಸಿರಪ್ಗಳು ಬರ್ತವೆ, ಸಿರಪ್ಗಳು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಹಾಕೋಣ. ಅವು ಎಲ್ಲ ನೋಡ್ಬಿಟ್ರು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾವ್ರೆ ನೋಡಿ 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 ನೋಡಿ, ನೋಡ್ಬಿಟ್ರು ಫ್ರೆಂಡ್ಸ್ ಎಲ್ಲರೂ. ನೋಡಿ, ಸಾಫ್ಟ್ ಫುಡ್ ಜೊತೆಗೆ ಸಿರಪ್ಗಳು ಹಾಕಿ ಫ್ರೆಂಡ್ಸ್. ಸಿರಪ್ಗಳು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ನಿಮಗೆ ನೀರ ತಿನ್ಕತ್ತವೆ. ನೀರಿನ ಜೊತೆನೇ ಅಷ್ಟು ಮಿಕ್ಸ್ ಮಾಡ್ರೆ ಅಷ್ಟು ನೀರಲ್ಲಿ ತಿನ್ನಲ್ಲ ಫ್ರೆಂಡ್ಸ್. ಇದ್ರಲ್ಲಿ ಏನಾಗ್ತಾರೆ, ಬಾಡಿಗೆ ಬೇಕಾದ ಮರಿಗಳಿಗೆ ಏನೇನು ಕ್ಯಾಲ್ಸಿಯಂ ಸಿಗ್ತವೆ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಮರಿಗಳು ಬೇಕಾಗಿರೋ ಕ್ಯಾಲ್ಸಿಯಂಗಳು ಸಿಗ್ತವೆ. ಎಲ್ಲ ನೀಟಾಗಿ ಮಿಕ್ಸ್ ಮಾಡಿ ಹಾಕ್ಬೇಕು ಫ್ರೆಂಡ್ಸ್ ಸಾಫ್ಟ್ ಫುಡ್ ಜೊತೆಗೆ. ವಿಟಮಿನ್ ಮತ್ತು ಕ್ಯಾಲ್ಸಿಯಂ ಎಲ್ಲ ಸಿಗುತ್ತೆ ಫ್ರೆಂಡ್ಸ್. ಈ ಮರಿಗಳಿದಾವಲ್ಲ ಹಾಗಾಗಿ. ನೋಡಿ ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಆಗಿದೆ ಈಗ. ಎಲ್ಲದಕ್ಕೂ ಹಾಕ್ಬೇಕು ಫ್ರೆಂಡ್ಸ್ ಸ್ವಲ್ಪ. ಮರಿಗಳು ಆಲ್ಮೋಸ್ಟ್ ಎಲ್ಲ ಈ ಮರಿಗಳಿದಾವೆ ಫ್ರೆಂಡ್ಸ್, ಹ್ಯಾಚ್ ಆಗಿದಾವೆ. ಅವತ್ತು ನಿಮಗೆ ವಿಡಿಯೋ ತೋರಿಸಿದ್ದೀನಿ. ಈ ಮೊಟ್ಟೆಗಳಿದ್ದು ಮೊಟ್ಟೆ ಎಲ್ಲ ಹ್ಯಾಚ್ ಆಗಿದಾವೆ. ಮರಿಗಳಿದ್ದಾಗ ಈ ಥರ ಸಾಫ್ಟ್ಗಳು ಹಾಕಿದ್ರೆ ಅವು ತಿನ್ನಿಸೋದ್ರಿಂದ ಅದಕ್ಕೆ ಏನು ಬೇಕು ಕ್ಯಾಲ್ಸಿಯಂಗಳೆಲ್ಲ ಸಿಗ್ತವೆ.
ನೋಡಿ ಫ್ರೆಂಡ್ಸ್, ಎಲ್ಲ ನೋಡ್ಬಿಟ್ರು ಫ್ರೆಂಡ್ಸ್, ಸೌಂಡ್ ಮಾಡ್ತಾವ್ರೆ. ಆದಷ್ಟು ನೀವು ಬರ್ಡ್ಸ್ ರೂಮ್ಗೆ ಯಾರ್ಯಾರು ಬರ್ಡ್ಸ್ಗಳು ಸಾಕಿದ್ದೀರಾ, ಆದಷ್ಟು ನೀವು ಒಬ್ಬರೇ ಹೋಗಿ ಫ್ರೆಂಡ್ಸ್, ಬೇರೆ ಯಾರನ್ನೂ ಬಿಡೋಕೆ ಹೋಗ್ಬೇಡಿ. ಅದರಿಂದ ಗಾಬರಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಬರ್ಡ್ಸ್ಗಳು. ಬರ್ಡ್ಸ್ಗಳು ಯಾವ ರೀತಿ ಅಡ್ಜಸ್ಟ್ ಮಾಡಿಸೋದು ಅಂತ ಒಂದು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಬರೋ ವೀಡಿಯೋ ಅದೇ ಫ್ರೆಂಡ್ಸ್. ಬರ್ಡ್ಸ್ಗಳು ನಿಮ್ಗೆ ಹೆಂಗೆ ಅಡ್ಜಸ್ಟ್ ಆಗಬೇಕು, ಬರ್ಡ್ಸ್ಗಳು ಬಿಹೇವಿಯರ್ ಹೆಂಗಿರುತ್ತೆ, ನಮ್ದೊಂದು ಬರ್ಡ್ಸ್ಗಳು ಎಲ್ಲ ಕೇಜಲ್ಲಿ ಇರೋ ಬರ್ಡ್ಸ್ಗಳು ಬಿಹೇವಿಯರ್ ಹೆಂಗೆ ಹೆಂಗಿದೆ ಎಲ್ಲನೂ ಪ್ರತಿಯೊಂದು ನಂಗೆ ಗೊತ್ತು ಫ್ರೆಂಡ್ಸ್. ನಿಮ್ಗೆ ಅದೊಂದು ಡೀಟೇಲ್ ವೀಡಿಯೋಗಳು ಮಾಡ್ತೀನಿ ಬರ್ಡ್ಸ್ಗಳು ಬಿಹೇವಿಯರ್ ಬಗ್ಗೆ. ನೋಡಿ ಫ್ರೆಂಡ್ಸ್, ಇವೆಲ್ಲ ಹಾಕ್ಬೇಕೀಗ. ಕೇಜೆಲ್ಲ ಆದ್ಮೇಲೆ ನೋಡ್ಬೇಕು ಫ್ರೆಂಡ್ಸ್. ಪ್ಲೇಟ್ಗಳೆಲ್ಲ ಕಂಪ್ಲೀಟ್ ಆಗಿದೆ. ಪ್ಲೇಟ್ಗಳು ಸಾಲದ ಕಾರಣ ಈ ಥರ ಮಡಕೆ ಮುಚ್ಚಳಗಳು ಇರ್ತಾವಲ್ಲ, ಈ ಮುಚ್ಚಳಕ್ಕೂ ಹಾಕ್ತೀನಿ ಫ್ರೆಂಡ್ಸ್. ಪ್ಲೇಟ್ಗಳಿಲ್ಲ, ಮರಿಗಳಿದ್ದ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕಿ ಫ್ರೆಂಡ್ಸ್, ಏನು ಪ್ರಾಬ್ಲಮ್ ಇಲ್ಲ ಎಲ್ಲ. ಯಾಕಂದ್ರೆ ಆ ಪೇರೆಂಟ್ಸ್ ತಿನ್ಬಿಟ್ಟು ಮರಿಗಳು ತಿನ್ನಿಸ್ಬೇಕವು. ಯಾಕಂದ್ರೆ ಆಲ್ಮೋಸ್ಟ್ ಅವು ತಿನ್ಬಿಟ್ಟು ಮರಿಗಳು ತಿನ್ನಿಸೋದ್ರಿಂದ ನಿಮ್ಗೆ ಫುಡ್ಗಳು ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಎಲ್ಲವಕ್ಕೂ ಹಾಕಿದ್ದೀನಿ ಆಲ್ಮೋಸ್ಟು. ಇನ್ನೂ ಒಂದು 3 ಪ್ಲೇಟ್ ತಗೊಬೇಕು ಟಾಪಿಗೆ. ನೋಡಿ, ಟಾಪಲ್ಲಿ 3 ಕೆಜಿ ಎಕ್ಸ್ಟ್ರಾ ಫಿಟ್ ಮಾಡಿದ್ದೀನಲ್ಲ, ಅದು ಆಲ್ಮೋಸ್ಟು ಮರಿಗಳು ಇನ್ನೂ ಸ್ವಲ್ಪ ದಿವಸ ಬ್ರೀಡ್ ಮಾಡೋ ಚಾನ್ಸಸ್ ಇದೆ. ಮಡಕೆ ಬ್ರೀಡಿಂಗ್ ಬಾಕ್ಸ್ ಚೆಕ್ ಮಾಡ್ತಿದಾವೆ. ಇದು ಆಲ್ಮೋಸ್ಟ್ ಮೊಟ್ಟೆ ಹಾಕಿದೆ ಫ್ರೆಂಡ್ಸ್. ಇದು ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ಬಿಟ್ಟಿದೆ. ಬೇಗ ಅಡ್ಜಸ್ಟ್ ಆಗೋಣ. ಬರ್ಡ್ಸ್ಗಳು ಏನಾಗುತ್ತೆ ಅಂದ್ರೆ ಬೇಗ ಅಡ್ಜಸ್ಟ್ ಆಗ್ಬಿಡ್ತವೆ. ನೋಡಿ, ಎಲ್ಲೋ ಇದೆಯಲ್ಲ, ಇದು ಗಂಡಿದು, ಫಿಮೇಲ್ ಒಳಗಡೆ ಇದೆ, ಮೊಟ್ಟೆ ಹಾಕಿದೆ ಆಲ್ರೆಡಿ. ಯಾಕಂದ್ರೆ ಫಸ್ಟ್ ಟೈಮ್ ಬ್ರೀಡ್ ಮಾಡ್ತಾರೆ, ನಾವು ಡಿಸ್ಟರ್ಬ್ ಮಾಡಕ್ ಹೋಗ್ಬಾರ್ದು ಫ್ರೆಂಡ್ಸ್. ಒಂದ್ ಬ್ರೀಡ್ ಎರಡು ಬ್ರೀಡ್ ಆಗೋದಕ್ಕೆ ಅಡ್ಜಸ್ಟ್ ಆಗ್ಬಿಡ್ತವೆ ಬರ್ಡ್ಸ್ಗಳು. ಇದು ನಮ್ಮ ಇಲ್ಲಿ ಹುಟ್ಟಿರೋ ಗಂಡು ಈ ಕಡೆದು. ನೋಡಿ, ಟಾಪ್ ಅಲ್ಲಿ ಕಾಣಿಸ್ತಿಲ್ಲ ನಿಮ್ಗೆ. ಆ ಲಾಸ್ಟ್ ಲೇಯರ್ ಯೆಲ್ಲೋ ಕಲರ್ ನಮ್ಮಲ್ಲಿ ಹುಟ್ಟಿರೋ ಗಂಡು, ಈ ಕಡೆ ಫಿಮೇಲು ಬ್ಲೂ ಕಲರ್ ಇದೆ. ಇದೇನೋ ಸ್ವಲ್ಪ ದಿವಸ ಮೊಟ್ಟೆ ಹಾಕುತ್ತೆ ಫ್ರೆಂಡ್. ಬ್ರೀಡಿಂಗ್ ಬಾಕ್ಸ್ ಎಲ್ಲ ಚೆಕ್ ಮಾಡ್ಕೊತವೆ ಮೊದಲು, ನಮಗೆ ಜಾಗ ಅಡ್ಜಸ್ಟ್ ಆಗಿದೆಯಾ, ಜಾಗ ನಮಗೆ ಪ್ರೈವೇಸಿ ಇದೆಯಾ ಅಂತ ಮೊದಲು ನೋಡ್ಕೊಂತವೆ. ನೋಡಿ, ಬ್ರೀಡಿಂಗ್ ಬಾಕ್ಸ್ ಆಲ್ರೆಡಿ ಚೆಕ್ ಮಾಡ್ತಿದೆ. ಇದನ್ನ ಸ್ವಲ್ಪ ದಿವಸ ಮೊಟ್ಟೆ ಇಟ್ಕೊಡುತ್ತೆ, ನಿಮ್ಗೆ ಅಪ್ಡೇಟ್ ಕೊಡ್ತೀನಿ. ಯಾಕಂದ್ರೆ ಸ್ಟಾರ್ಟಿಂಗ್ ಯಾವ್ಯಾವ ಬರ್ಡ್ಸ್ಗಳು ನಿಮಗೆ ಪೇರ್ ಆಗಿ ನಿಮ್ಮ ಮನೇಲಿ ಫಸ್ಟ್ ಟೈಮ್ ಬ್ರೀಡ್ ಮಾಡಿದೆ, ಯಾವಕ್ಕೂ ಯಾವ ಪೇರೆಂಟ್ಸ್ಗಳು ಯಾವ್ದಕ್ಕೂ ಡಿಸ್ಟರ್ಬ್ ಮಾಡಕ್ ಹೋಗ್ಬಿಡಿ ಸರ್. ಒಂದ್ ಬ್ರೀಡ್ ಎರಡು ಬ್ರೀಡ್ ಅದಕ್ಕೆ ಕೈ ಹಾಕಿ ನೋಡಿದ್ರು ನೋಡಿ, ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಹೋಯ್ತಿದ್ದು ಚೆಕ್ ಮಾಡ್ತಿದೆ. ಇದು ಆಲ್ಮೋಸ್ಟ್ ಇದು ಮೊಟ್ಟೆ ಇಕ್ಕಿದೆ ಫ್ರೆಂಡ್ಸ್. ಮೇಲೆ ಟಾಪ್ ಕೇಜಿಂದು 12ನೇ ನಂಬರು, 18ನೇ ನಂಬರು, 6ನೇ ನಂಬರು. ಇದು ಆಲ್ಮೋಸ್ಟ್ ಇದು 3 ಹೊಸ ಸೆಟ್ ಕೇಜ್, ಹೊಸ ಕೇಜ್ಗಳು ಇವು. ಆಲ್ಮೋಸ್ಟ್ ಇದು ಮೊಟ್ಟೆ ಸ್ವಲ್ಪ ದಿವಸ ಅಪ್ಡೇಟ್ ಮಾಡ್ಬಿಡ್ತವೆ. ನೋಡಿ ಫ್ರೆಂಡ್ಸ್, ಇದು ಆಲ್ರೆಡಿ ಆಲ್ಮೋಸ್ಟ್ ಬಾಕ್ಸ್ ಒಳಗಡೆಯಿಂದ ಬರ್ತಿದೆ. ನೋಡಿ, ಬಾಕ್ಸ್ ಒಳಗಡೆನೇ ಇದೆ ಫೀಮೇಲ್ ಆಲ್ರೆಡಿ. ಇದು ಸ್ವಲ್ಪ ದಿವಸ ಮೊಟ್ಟೆ ಇಕ್ಕುತ್ತೆ ಫ್ರೆಂಡ್ಸ್. ಇದು ಬನ್ನಿ ಫ್ರೆಂಡ್ಸ್, ಇವಕ್ಕೆಲ್ಲ ಕ್ಯಾರೆಟ್ ಹಾಕ್ಬಿಡೋಣ ಮೊದಲು. ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ ಹಾಕಾಗಿದೆ ಎಲ್ಲರಿಗೂ. ನೋಡಿ, ಎಲ್ಲ ತಿಂತಿದ್ದಾರೆ ಆಲ್ಮೋಸ್ಟು. ಮೇಲ್ಗಡೆ ತಿಂತಿದ್ದಾರೆ, ಕಾಣಿಸ್ತಿಲ್ಲ ಅಷ್ಟೇ. ಎಲ್ಲರೂ ಆಲ್ಮೋಸ್ಟ್ ತಿನ್ನೋದು ತಿಂತಿದ್ದಾರೆ. ಎಲ್ಲ ಕ್ಯಾಚ್ಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಮರಿಗಳಿದ್ದಾಗ ಮಾತ್ರ ಸ್ವಲ್ಪ ಸಾಫ್ಟ್ ಫುಡ್ ಸ್ವಲ್ಪ ಜಾಸ್ತಿ ಕೊಡ್ಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಕೊಡಿ, ಸಾಫ್ಟ್ ಫುಡ್ಗಳು ತಿಂತಾರೆ. ಇನ್ನು ಇವು ಸೆಮಿ ಅಡಲ್ಟ್, ಇನ್ನು ಇವು ಕೊಟ್ಟಿಲ್ಲ, ಈಗ ಅಡ್ಜಸ್ಟ್ ಮಾಡಿಸ್ಬೇಕು ಇವಕ್ಕೆ.